ವಾಸಿಗಳಿಗೆ ಕೇಂದ್ರ ಸರ್ಕಾರ ಬಹುದೊಡ್ಡ ದಸರಾ ದೀಪಾವಳಿ ಗಿಫ್ಟ್ ನೀಡಿದೆ ಜಿಎಸ್ಟಿ ಸ್ಲಾಬ್ಗಳಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರಲಾಗಿದ್ದು ಅಗತ್ಯ ವಸ್ತುಗಳೆಲ್ಲ ಈಗ ಮೊದಲಿಗಿಂತ ಅಗ್ಗ ಎರಡ್ ಸಾವಿರದ ಇಪ್ಪತ್ತೈದರ ದೊಡ್ಡ ಗುಡ್ ನ್ಯೂಸ್ ಎಂದೇ ಬಣ್ಣಿಸಬಹುದಾದ ಈ ಸಂತಸ ಸಮಾಚಾರದ ಬಗ್ಗೆ ವಿವರವಾಗಿ ತೋರಿಸ್ತೀವಿ ನೋಡ್ಕೊಂಡು ಬನ್ನಿ ಹಣದುಬ್ಬರದಿಂದ ತತ್ತರಿಸಿದ್ದ ಜನಸಾಮಾನ್ಯರಿಗೆ ರಿಲೀಫ್ ಇಂದಿನಿಂದ ಕೇಂದ್ರ ಸರ್ಕಾರದ ಹೊಸ ತೆರಿಗೆ ಪದ್ಧತಿ ಜಾರಿ ಜಿಎಸ್ಟಿ ಪರಿಷ್ಕರಣೆ ಇಂದಿನಿಂದ ಜಾರಿಗೆ ಬಂದಿದ್ದು ಹಲವು ವಸ್ತುಗಳು ಅಗ್ಗದ ಬೆಲೆಗೆ ಸಿಗ್ತಾ ಇರುವುದಕ್ಕೆ ದೇಶವಾಸಿಗಳು ಸಂತುಷ್ಟರಾಗಿದ್ದಾರೆ ತೆರಿಗೆ ಹೊರೆ ಸಾಕಷ್ಟು ಇಳಿದ ಬಳಿಕ ಬಹುತೇಕ ಅಗತ್ಯ ವಸ್ತುಗಳ ಬೆಲೆ ಇಳಿದಿದ್ದು ಜನ ತುಸು ನಿರಾಳರಾಗಿದ್ದಾರೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅಧ್ಯಕ್ಷತೆಯಲ್ಲಿ ನಡೆದಿದ್ದ ಜಿಎಸ್ಟಿ ಮಂಡಳಿ ಸಭೆಯಲ್ಲಿ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಲಾಗಿತ್ತು ಪ್ರಮುಖವಾಗಿ ಜಿಎಸ್ಟಿ ಸ್ಲ್ಯಾಬ್ಗಳಲ್ಲಿ ದೊಡ್ಡ ಮಟ್ಟದ ಪರಿಷ್ಕರಣೆ ಮಾಡಲಾಗಿತ್ತು ಶೇಕಡಾ ಐದು ಶೇಕಡಾ ಹನ್ನೆರಡು ಶೇಕಡಾ ಹದಿನೆಂಟು ಶೇಕಡಾ ಇಪ್ಪತ್ತೆಂಟು ಹೀಗೆ ನಾಲ್ಕು ಸ್ಲ್ಯಾಬ್ಗಳಲ್ಲಿ ಜಿಎಸ್ಟಿ ಇತ್ತು ಆದರೆ ಈಗ ಈ ನಾಲ್ಕು ಸ್ಲ್ಯಾಬ್ಗಳ ಪೈಕಿ ಶೇಕಡಾ ಹನ್ನೆರಡು ಶೇಕಡಾ ಇಪ್ಪತ್ತೆಂಟರ ಜಿಎಸ್ಟಿ ಸ್ಲಾಬ್ಗಳಿಗೆ ಕೊಕ್ ನೀಡಲಾಗಿದೆ ಶೇಕಡಾ ಐದು ಮತ್ತು ಹದಿನೆಂಟರ ಜಿಎಸ್ಟಿ ಸ್ಲ್ಯಾಬ್ ಮಾತ್ರ ಉಳಿಸಿಕೊಂಡಿದ್ದು ಐಷಾರಾಮಿ ವಸ್ತುಗಳಿಗೆ ಶೇಕಡಾ ನಲವತ್ತರಷ್ಟು ತೆರಿಗೆ ವಿಧಿಸಲಾಗಿದೆ ಇದರೊಂದಿಗೆ ಇನ್ಮುಂದೆ ಶೇಕಡಾ ಐದು ಹದಿನೆಂಟು ನಲವತ್ತರ ಜಿಎಸ್ಟಿ ಸ್ಲಾಬ್ಗಳು ಇರಲಿದೆ ಸರ್ಕಾರ ಹಲವು ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿ ಸಂಪೂರ್ಣ ಹಾಕಿದೆ ಇನ್ನು ಅನೇಕ ಅಗತ್ಯ ವಸ್ತುಗಳ ಜಿಎಸ್ಟಿ ಹೇರಿಕೆಯನ್ನ ದೊಡ್ಡ ಮಟ್ಟದಲ್ಲಿ ಕಡಿತಗೊಳಿಸಿದೆ ಶೇಕಡ ಹದಿನೆಂಟರಿಂದ ಜಿಎಸ್ಟಿ ಇಳಿಕೆ ಇನ್ನು ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿಕೆಯಾಗಿರೋ ಜಿಎಸ್ಟಿ ವಸ್ತುಗಳು ಯಾವ್ಯಾವುದು ಅಂತ ನೋಡ್ತಾ ಹೋಗುದಾದ್ರೆ ಬೆಣ್ಣೆ ತುಪ್ಪ ಒಣಹಣ್ಣು ಹಾಲು ಮಾಂಸ ಸಕ್ಕರೆ ಮಿಠಾಯಿ ಜಾಮ್ ಹಣ್ಣಿನ ಜಲ್ಲಿಗಳು ಎಳನೀರು ಕರಿದ ಪದಾರ್ಥಗಳು ಹಣ್ಣಿನ ರಸ ಸಿಪ್ಪೆ ಐಸ್ ಕ್ರೀಮ್ ಪೇಸ್ಟ್ರಿ ಬಿಸ್ಕೆಟ್ಗಳು ಶಾಂಪೂ ಪೇಸ್ಟ್ ಶೇವಿಂಗ್ ಕ್ರೀಮ್ ಟೂತ್ ಬ್ರಷ್ ಫೇಸ್ ಪೌಡರ್ ಸೋಪ್ ಹೇರ್ ಆಯಿಲ್ ಥರ್ಮೋಮೀಟರ್ ಟ್ರಾಕ್ಟರ್ ಟೈರ್ ಬಿಡಿ ಭಾಗಗಳಾಗಿವೆ ಶೇಕಡ ಹನ್ನೆರಡರಿಂದ ಶೇಕಡ ಐದಕ್ಕೆ ಇಳಿಕೆಯಾಗಿರೋ ಜಿಎಸ್ಟಿ ವಸ್ತುಗಳು ಯಾವ್ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ ಟೂತ್ ಪೌಡರ್ ಹಾಲುಣಿಸುವ ಬಾಟಲ್ ಬಂಬು ಫರ್ನಿಚರ್ಸ್ ಹಣಿಗೆ ಸೈಕಲ್ ಬಾಚಣಿಗೆ ಕೊಡೆ ಕನ್ನಡಕದ ಮಸೂರ ಹನಿ ನೀರಾವರಿ ಉಪಕರಣ ಅಡುಗೆ ಪಾತ್ರೆ ಬೇಬಿ ನ್ಯಾಪ್ಕಿನ್ ಹೊಲಿಕೆ ಯಂತ್ರಗಳಾಗಿವೆ ಅಲ್ಲದೆ ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಇಳಿಕೆಯಾಗಿರೋ ಜಿಎಸ್ಟಿ ವಸ್ತುಗಳು ಯಾವ್ಯಾವು ಅಂತ ನೋಡ್ತಾ ಹೋಗುವುದಾದ್ರೆ ಸಿಮೆಂಟ್ ಸಾವಿರದ ಇನ್ನೂರು ಸಿಸಿಗಿಂತ ಕಡಿಮೆ ಸಾಮರ್ಥ್ಯದ ವಾಹನಗಳು ಮುನ್ನೂರ ಐವತ್ತು ಸಿಸಿ ವರೆಗಿನ ಮೋಟಾರ್ ಸೈಕಲ್ ಏರ್ ಕಂಡೀಷನರ್ ಡಿಶ್ ವಾಷರ್ ಟಿವಿ ಗ್ರಾಹಕ ಬಳಕೆಯ ಎಲೆಕ್ಟ್ರಾನಿಕ್ ಸರಕುಗಳು ಮೂರು ಚಕ್ರದ ವಾಹನಗಳು ಸರಕು ಸಾಗಣಿ ವಾಹನಗಳು ಮೂವತ್ತೆರಡು ಇಂಚು ಮೇಲ್ಪಟ್ಟ ಟಿವಿಗಳು ಕಂಪ್ಯೂಟರ್ ಮಾನಿಟರ್ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುವ ವಸ್ತುಗಳು ಮೇಲೆ ಕೇಂದ್ರ ಸರ್ಕಾರ ಶೇಕಡಾ ನಲವತ್ತರಷ್ಟು ತೆರಿಗೆ ವಿಧಿಸಿದೆ ಅಂದರೆ ತಂಬಾಕು ಮತ್ತು ಉತ್ಪನ್ನ ಸಿಗರೇಟ್ ಪಾನ್ ಮಸಾಲಾ ಬೀಡಿ ಗುಟ್ಕಾ ಜರ್ದಾ ರೀತಿ ಜಗಿಯುವ ತಂಬಾಕು ಐಷಾರಾಮಿ ಕಾರು ಮುನ್ನೂರ ಐವತ್ತು ಸಿಸಿ ಮೇಲ್ಪಟ್ಟ ಬೈಕ್ಗಳು ರಿವಾಲ್ವರ್ ಪಿಸ್ತೂಲ್ ಲಾಟರಿ ಬ್ಯಾಟರಿ ಕ್ಯಾಸಿನೋ ಗ್ಯಾಂಬ್ಲಿಂಗ್ ಕುದುರೆ ಸರಕುಗಳನ್ನು ಶೇಕಡಾ ನಲವತ್ತರಷ್ಟು ತೆರಿಗೆ ಸ್ಲಾಬ್ ಅಡಿ ಸೇರಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ ರೈತರಿಗೆ ಕೃಷಿ ಸಂಬಂಧಿತ ವಸ್ತುಗಳ ಮೇಲೂ ಜಿಎಸ್ಟಿ ಹೊರೆಯನ್ನ ಕಡಿಮೆ ಮಾಡಲಾಗಿದೆ ಟ್ರ್ಯಾಕ್ಟರ್ ಚಕ್ರ ಹಾಗೂ ಬಿಡಿಭಾಗ ಇನ್ನೂರು ಐವತ್ತು ಸಿಸಿಗಿಂತ ಹೆಚ್ಚಿನ ಡೀಸೆಲ್ ಎಂಜಿನ್ ಟ್ರಾಕ್ಟರ್ಗಳ ಹೈಡ್ರಾಲಿಕ್ ಪಂಪ್ ಹಿಂಬದಿ ಚಕ್ರಗಳ ರಿಮ್ ಟ್ರಾನ್ಸ್ಮಿಷನ್ ಹೌಸಿಂಗ್ ಬಂಪರ್ ಬ್ರೇಕ್ ರೇಡಿಯೇಟರ್ ಅಸೆಂಬ್ಲಿ ಕೂಲಿಂಗ್ ಸಿಸ್ಟಮ್ ಬಿಡಿಭಾಗಗಳ ವಸ್ತುಗಳ ಮೇಲೆ ಶೇಕಡಾ ಹದಿನೆಂಟರಿಂದ ಶೇಕಡಾ ಐದರಷ್ಟು ಜಿಎಸ್ಟಿ ಇಳಿಕೆಯಾಗಿದೆ ಇಂದಿನಿಂದ ಅಂದರೆ ನವರಾತ್ರಿಯ ಮೊದಲ ದಿನದಿಂದಲೇ ಜಿಎಸ್ಟಿ ಪರಿಷ್ಕರಣೆ ದರಗಳು ಜಾರಿಯಾಗಿವೆ ಆ ಮೂಲಕ ಜಿಎಸ್ಟಿ ಕಟ್ಟಿ ಕಟ್ಟಿ ಸುಸ್ತಾಗಿದ್ದ ಜನಸಾಮಾನ್ಯರಿಗೆ ಕೊಂಚ ರಿಲೀಫ್ ಸಿಕ್ಕಿದೆ ಡೆಸ್ಕ್ ಬ್ಯೂರೋ ನ್ಯೂಸ್